ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾರ್ಚ್ ಇಪ್ಪತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಮೂರು ಸಾವಿರ ಜನ ಅಸ್ಪೃಶ್ಯರು ಮೊಟ್ಟ ಮೊದಲ ಬಾರಿಗೆ ಚೌದಾರ್ ಕೆರೆಯ ನೀರನ್ನು ಮುಟ್ಟಿ ನಾಗರಿಕ ಹಕ್ಕನ್ನು ಪ್ರತಿಷ್ಠಾಪಿಸಿ ಮನುಷ್ಯತ್ವ ಹಾಗೂ ಸಮಾನತೆಯ ಸಂದೇಶವನ್ನು ಭಾರತಕ್ಕೆ ಸಾರಿದ ಪುಣ್ಯ ದಿನ. ಆ ದಿನ ಡಾಕ್ಟರ್ ಅಂಬೇಡ್ಕರ್ ಅವರ ಕೀರ್ತಿ ಇಡೀ ದೇಶದೆಲ್ಲೆಡೆ ಹರಡಿದ ಬಂಗಾರದ ದಿನ. ಇಂದು ಮೈಸೂರಿನ ಕಲಾಮಂದಿರದಲ್ಲಿ "ದಮನಿತರ ಬಂಗಾರದ ದಿನ" ಶೀರ್ಷಿಕೆಯಡಿ ಕಾರ್ಯಕ್ರಮವನ್ನು ಬಹುಜನಪೀಠ ಜ್ಞಾನಪ್ರಕಾಶ ಸ್ವಾಮೀಜಿ ಸಂವಿಧಾನ ಪೀಠಿಕೆ ಬೋಧಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಅಧ್ಯಕ್ಷತೆಯನ್ನು ವಹಿಸಿ
ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ,
ಬಿಳಿಯಾನೆಯಾಗಿ ಒಕ್ಕವನ.
ಸ್ವಾತಂತ್ರ್ಯವನ್ನು
ಆಗ್ಲೇ ಬಂದೆ. ನೀವು ಓದೋದ್ರಲ್ಲಿ ತಲ್ಲೀನಾಗಿದ್ರಲ್ಲ, ಡಿಸ್ಟರ್ಬ್ ಮಾಡಿದ್ರೆ ಎಲ್ಲಿ ಹೊಡಿತೀರಾ ಅಂತ ಸುಮ್ಮನೆ ಬಿದ್ದೆ.
ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ.
ನಾಡ ಕಟ್ಟುತ್ತೇವ ಕುಲ ಎನ್ನದ ಮನುಜ ಕುಲದ, ಕುಲ ಎನ್ನದ ಮನುಜ ಕುಲದ ಒಂದು ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ, ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಬಹಳ ದಿನಗಳಿಂದ ರಂಗಭೂಮಿಯಲ್ಲಿ ಬೇರೆ ಬೇರೆ ಪ್ರಯೋಗಗಳನ್ನ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ಈಗಲೂ ಈ ಸಂದರ್ಭಕ್ಕೆ ಅನುಗುಣವಾಗಿ ಈ ಥರದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಬಹಳ ದಿನಗಳಿಂದ ನಮ್ಮ ಜೊತೆ ಹಂಚ್ಕೊಂಡಿದ್ರು. ಅದೇ ರೀತಿ ಹಲವಾರು ಪ್ರಗತಿಪರರು, ಸಂಘಟನೆಗಳು ಎಲ್ಲರ ಜೊತೆಯಲ್ಲೂ ಮಂಡ್ಯದಲ್ಲಿ ಅವರ ಜಮೀನಲ್ಲಿ ಮಾಡಿದ ಕಾರ್ಯಕ್ರಮದಿಂದ ಹಿಡಿದು ಇಲ್ಲಿಯವರೆಗೆ ಹಲವಾರು ರಂಗ ಪ್ರಯೋಗಗಳನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಆ ರಂಗ ಪ್ರಯೋಗ ಮುಖಾಂತರನೇ ನಾವು ಇವತ್ತಿನ ಪರಿಸ್ಥಿತಿಲಿ ಎದುರಿಸತಕ್ಕಂಥ ಸಮಸ್ಯೆಗಳನ್ನ ಜನರಿಗೆ ತಲುಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಈಗ ಸ್ವಾತಂತ್ರ್ಯ ಪೂರ್ವದಲ್ಲಿ ನಾವೆಲ್ಲ ವಿದ್ಯೆ, ಹಣ, ಅಧಿಕಾರ ಯಾವುದೂ ಅನುಭವಿಸಲಿಲ್ಲ. ಈ ಸ್ವಾತಂತ್ರ್ಯ ನಂತರ ನಾವೆಲ್ಲ ಅಧಿಕಾರ, ಎಲ್ಲ ಸೌಲಭ್ಯಗಳನ್ನು ಪಡೆದವರು ನಾವೇನ್ ಮಾಡ್ತಾ ಇದ್ದೀವಿ? ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರ ಮುಖಾಂತರ ನಾವು ಅವಲೋಕನ ಮಾಡ್ಕೋಬೇಕಾದ್ರೆ ಇಷ್ಟೇ, ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ಫಲದಿಂದ ಪಡೆದಂತ ನಾವು ನಾವೇನ್ ಮಾಡ್ತಾ ಇದ್ದೀವಿ? ಶಿಕ್ಷಣ ಪಡೆದವರು, ಉದ್ಯೋಗ ಪಡೆದವರು, ಎಲ್ಲ ರಾಜಕೀಯ ಸ್ಥಾನಮಾನ, ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಪಡೆದವರು ನಮ್ಮ ಸಮಾಜಕ್ಕೆ ಏನ್ ಮಾಡ್ತಾ ಇದ್ವಿ? ಇದನ್ನ ಅವರ ಅವಲೋಕನ ಮಾಡ್ಕೋಬೇಕಾಗಿದೆ. ಬಾಬಾ ಸಾಹೇಬರು ಬಯಸಿದ್ದು ಅದೇನೆ, ಏನು ನನ್ನ ಸೌಲಭ್ಯಗಳ ಪಡೆದವರು ಅವರು ನನ್ನ ಜನನ ಮರೆತರು, ಅದಕ್ಕಾಗಿ ನಾವು ಈ ಸ್ಥಿತಿಲಿ ಇದ್ದೀವಿ ಅಂತ. ಅವರ ಅಷ್ಟು ಬಹಳ ಕಷ್ಟದಿಂದ ನೋವಿನಿಂದ ಹೇಳ್ಕೊಂಡ್ರೆ ನಾವು ಅವರ ಅವ್ರ ಕೊಟ್ಟೋದ ಮಾರ್ಗದಲ್ಲಿ ನಡೀತಾ ಇಲ್ವಾ? ರಾಜಕೀಯ ಕ್ಷೇತ್ರದಲ್ಲಾಗಲಿ, ಧಾರ್ಮಿಕ ಕ್ಷೇತ್ರದಲ್ಲಾಗಲಿ, ಇತರ ಚಳುವಳಿಗಳಾಗಲಿ, ಯಾರೇ ಆಗಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತನ ನಾವು ಪಾಲಿಸ್ತಾ ಇಲ್ವಾ? ಇಷ್ಟು ವರ್ಷಗಳಾದ್ರೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾದ್ರೆ, ಸಂವಿಧಾನ ಜಾರಿಗೆ ಬಂದು ಇಷ್ಟು ವರ್ಷಗಳಾದ್ರೆ ನಾವು ನಮ್ಮ ಜನ್ಮ ತಲುಪೋಕೆ ವಿಫಲರಾಗಿದ್ದೀವಿ. ಆ ಇಂಥ ಸಂದರ್ಭದಲ್ಲಿ ಈಗ ಎಂಥ ಬಹಳ ಕಷ್ಟದ ಪರಿಸ್ಥಿತಿಗಳಲ್ಲಿ ದೇಶದಲ್ಲಿ ಎಂತೆಂಥ ಅಹಿತಕರ ಘಟನೆಗಳು ನಡೀತಾ ಇದ್ದಾವೆ ಅಂತ ನಮ್ಮೆಲ್ಲರ ಮುಂದೆ ಇದೆ. ಇನ್ನುವೇ ನಮ್ಮ ಮೈಸೂರಂತ ನಗರದಲ್ಲೇ ವಿಪ್ಲವದಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ತೆರವುಗೊಳಿಸುವಂತ ಕೆಲಸ ಮಾಡಿದ್ರು. ಸಹಿಸ್ಕೊತಾ ಇಲ್ಲ. ಈಗ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲೇ ಈಗೆಲ್ಲ ಹಬ್ಬಗಳು ನಡೀತವೆ, ಅಲ್ಲಿ ದೇವಸ್ಥಾನಕ್ಕೆ ಪ್ರವೇಶ ನೀಡದಂತ ಪರಿಸ್ಥಿತಿಯಲ್ಲಿ ಆದರೆ ಬಾಬಾ ಸಾಹೇಬರು ಆಗ್ಲೇ ಸಾಮಾಜಿಕ ನ್ಯಾಯಕ್ಕಾಗಿ ಕುಡಿಯ ನೀರಿಗೂ ನಮ್ಮ ಹಕ್ಕಿಲ್ಲ ಅಂತ ಹೋರಾಟ ಮಾಡುವಂತ ಜನ ದೇವರನ್ನ ನೆನೆಸ್ಕೋಬೇಕು. ಅದನ್ನು ಒಂದು ನಾಟಕದ ಮುಖಾಂತರ ನಾವು ಜನರಿಗೆ ಆ, ತಲುಪಿಸ್ಬೇಕು ಅಂತೇಳಿ ಗಿರೀಶ್ ಮಾಚಳ್ಳಿ ಬಹಳ ಇವತ್ತು ಒಂದು ಈ ನಾಟಕ ನಮ್ಮ ಕಡೆದಾರೆ. ಅದಕ್ಕೆಲ್ಲ ತಾವು ಬಂದಿದ್ದೀರಿ. ನಾವೆಲ್ಲ ನಾಟಕದವರ ಕಾತುರಾಗಿರೋದ್ರಿಂದ ನಾವು ಇನ್ನು ಮುಂದಿನ ಯಾವುದೇ ಕಾರ್ಯಕ್ರಮಗಳಾಗಲಿ ಪ್ರತ್ಯಕ್ಷವಾಗಲಿ ಪರೋಕ್ಷವಾಗಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ, ಏನು ಅವರ ಆಶಯಗಳನ್ನ ನಾವು ಈಡೇರಿಸೋಕ್ಕೆ ನಾವು ಈ ರೀತಿ ಭಾಗವಹಿಸೋದ್ರ ಮುಖಾಂತರ ಅಥವಾ ಕಾರ್ಯಕ್ರಮಗಳು ಭಾಗವಹಿಸೋದು, ಕಾರ್ಯಕ್ರಮಗಳು ಏರ್ಪಡಿಸೋದು, ಅಥವಾ ಬೇರೆ ಬೇರೆ ನಮ್ಮ ಜನಾಂಗದ ಅಭಿವೃದ್ಧಿಗೆ ಏನೇನು ಮಾಡಬೇಕು ಎಲ್ಲದರಲ್ಲೂ ಅನ್ನೋದು ಪ್ರತ್ಯಕ್ಷ ಪರೋಕ್ಷ ಮಾಡ್ಕೊ ಹೋದ್ರೆ ನಾವು ಹೆಸರು ಕಾಣಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಮುಂದಿನ ದಿನಗಳು ಬಹಳ ಕಷ್ಟದ ದಿನಗಳಿವೆ. ಈಗ ಮುಂದೆ ಚುನಾವಣೆ ಇದೆ, ನಾವೆಲ್ಲ ಯೋಚನೆ ಮಾಡಿ ನಮ್ಮ ಪ್ರತಿಷ್ಠೆಗಳನ್ನು ಬಿಟ್ಟು, ನಮ್ಮ ಏನು ವೈಮನಸ್ಸುಗಳಿದೆ ಎಲ್ಲನೂ ಬಿಟ್ಟು ನಾವು ಪ್ರಜಾಪ್ರಭುತ್ವ ಉಳಿಯೋದಾಗಿ, ಸಂವಿಧಾನ ಉಳಿಯೋದಾಗಿ ನಾವು ಒಂದು ಸದೃಢವಾದ ನಿರ್ಧಾರ ತಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕಷ್ಟವಾಗಿರ್ತವೆ. ಆ ಕಾರಣಕ್ಕಾಗಿ ತಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರ್ಯ ನಡೀಬೇಕು ಅಂತ ಹೇಳ್ತಾ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಈ ವಿಚಾರ ಸಂಕಿರಣದಲ್ಲಿ ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗಿರೋದು ಮುಂದೆ ಏನ್ ಮಾಡ್ ನಮ್ಮ ಮುಂದೆ ಇದು ನಿಂತಿದೆ. ಈಗ ನಮ್ಮ ಮುಂದೆ ನಮ್ಮ ಮುಂದೆ ಏನ್ ನಿಂತಿದೆ ಅಂದ್ರೆ, ನಮ್ಮ ಸಮಸ್ಯೆ ಎಲ್ಲಿ ಬಂದು ನಿಂತಿದೆ ಅಂದ್ರೆ, ಅವ್ರು ಹೇಳ್ತಾ ಇದ್ದಾರೆ, ಪ್ರತಿಷ್ಠಿತ ಬಂದರುಗಳು, ಪ್ರತಿಷ್ಠಿತ ಏರ್ಪೋರ್ಟ್ಗಳು, ಪ್ರತಿಷ್ಠಿತ ರೈಲ್ವೆ ಸ್ಟೇಷನ್ಗಳು, ಪ್ರತಿಷ್ಠಿತ ದೇಶದ ಎಲ್ಲ ಸಾರ್ವಜನಿಕ ಉದ್ಯಮಗಳನ್ನ ಮಾರಾಟ ಮಾಡಾಯ್ತು. ಈ ದೇಶದ ಪ್ರಜೆ, ಈ ದೇಶದ ಸ್ವತಂತ್ರ ಪ್ರಜೆ ಪ್ರಶ್ನೆ ಮಾಡ್ತಕ್ಕಂಥವ್ರನ್ನ ಜೈಲಿಗೆ ಹಾಕ್ತಕ್ಕಂಥ ಸ್ಥಿತಿ ಬಂದಿದೆ ಅಂದ್ರೆ ಯಾವ ಸಂವಿಧಾನವನ್ನ ಜಾರಿ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ? ಧರ್ಮಗಳು ಅಪಾಯದಲ್ಲಿವೆ ಅಂತೀರಿ, ಯಾವ ಧರ್ಮಗಳು ಅಪಾಯದಲ್ಲಿಲ್ಲ. ಅಪಾಯದಲ್ಲಿರ್ತಕ್ಕಂಥದ್ದು ಈ ದೇಶದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ವ್ಯವಸ್ಥೆ. ಇದನ್ನ ಮರೆಮಾಚಿ ಮರೆಮಾಚಲಿಕ್ಕೆ ಧರ್ಮದ ಅಧೀಮನ್ನ ಬೆಳೆದು ಇವತ್ತು ಬಾಬಾ ಸಾಹೇಬರು ನೆನೆಸ್ಕೊಳ್ತಾ ಇದ್ದೀವಿ. ಸಂವಿಧಾನದ ಸಭೆಯಲ್ಲಿ ಒಂದು ಮಾತು ಹೇಳ್ತಾರೆ, ಮಾತಾಡ್ತಾ ಹೇಳ್ತಾರೆ, ನಾನು ಮೂರು ಎಚ್ಚರಿಕೆಯ ಮಾತನ್ನು ಹೇಳ್ತಾ ಇದ್ದೇನೆ ಇವತ್ತು ನನ್ನ ಪ್ರಜಾಪ್ರಭುತ್ವದ ಈ ಅರಮನೆಯಲ್ಲಿ, ಈ ಸಂಸತ್ ಭವನದಲ್ಲಿ ನಾನು ಮೂರು ಮಾತುಗಳನ್ನ ಹೇಳಿ ನಾನು ಇಲ್ಲಿ ಕೂತ್ಕೊಂಡ್ಬಿಡ್ತೇನೆ ಅಂತೇಳಿ ಬಾಬಾ ಸಾಹೇಬ್ ಮೂರು ಮಾತುಗಳನ್ನ ಹೇಳಿದ್ದಾರೆ. ಆ ಮೂರು ಮಾತುಗಳನ್ನ ಹೇಳಿ ನಾನು ಸಹ ಕೂತ್ಕೊಂಡ್ಬಿಡ್ತೇನೆ ಇಲ್ಲಿ. ಮೊದಲನೇ ಮಾತು ಹೇಳ್ತಾರೆ ಅವರು, ನವೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಮಾತು, ಮೊದಲನೇ ಮಾತು. ಹಲವು ಜಾತಿ ಧರ್ಮ ವೈರುಧ್ಯಗಳನ್ನ ಎದುರಿಸಿ ಇವತ್ತು ಈ ದೇಶಕ್ಕೆ ಸ್ವತಂತ್ರವನ್ನು ಒಪ್ಕೊಂಡಿದ್ದೇನೆ. ನಾನಾದರೂ ನನ್ನ ಇಡೀ ಸಮಗ್ರ ಕುಟುಂಬವನ್ನ ತ್ಯಾಗ ಮಾಡಿ ನಿಮಗೆ ರಾಜಕೀಯ ಸಮಾನತೆಯನ್ನು ತಂದುಕೊಟ್ಟಿದ್ದೇನೆ. ಒಂದು ಓಟಿಗೆ ಒಂದು ಮೌಲ್ಯವನ್ನು ತಂದುಕೊಟ್ಟಿದ್ದೇನೆ. ಇದರಿಂದ ನನಗೆ ತೃಪ್ತಿ ಇಲ್ಲ.
ನೀವೇನಾದ್ರೂ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಸಾಮಾಜಿಕ ಮತ್ತು ಆರ್ಥಿಕ ವ್ಯವಸ್ಥೆಯನ್ನ, ಸಮಾನತೆಯನ್ನು ನೀವು ಕೊಡ್ಲಿಲ್ಲ ಅಂದ್ರೆ ರೊಚ್ಚಿಗೆದ್ದ ಜನ ಈ ಡೆಮಾಕ್ರಸಿಯನ್ನು ಧ್ವಂಸ ಮಾಡ್ಬಿಡ್ತಾರೆ.
ಮಾಡ್ತಾರೆ.
ಮೊದಲನೇ ಎಚ್ಚರಿಕೆ ಮಾತು ಹೇಳ್ತಾರೆ. ಇನ್ನು ಎರಡನೇ ಎಚ್ಚರಿಕೆ ಮಾತು ಏನ್ ಹೇಳ್ತಾರೆ, ಈ ದೇಶದ ಇಡೀ ದೇಶದಲ್ಲಿರ್ತಕ್ಕಂಥ ಹಲವು ಭಾಷೆ, ಹಲವು ಸಂಸ್ಕೃತಿ, ಹಲವು ಧರ್ಮ, ಹಲವು ವಿಚಾರ, ಹಲವು ಅಭಿವ್ಯಕ್ತಿಗಳನ್ನ ಯಾವ ಹಗ್ಗದ ಮುಖಾಂತರ ಕಟ್ಟಿದ್ದೇನೆ ನಾನು ಅಂತ ಅಂಬೇಡ್ಕರ್ ಅಂದ್ರೆ, ಈ ದೇಶದ ಸಮಸ್ತ ನಾಗರಿಕರಿಗೆ ಜಾತಿ ಧರ್ಮವನ್ನು ಮೀರಿ ಸಂವಿಧಾನವೆಂಬ ಹಗ್ಗದಲ್ಲಿ ಈ ದೇಶದ ಅಖಂಡತೆಯನ್ನು ಕಟ್ಟಾಕಿದ್ದೀನಿ. ಯಾವಾಗ
ಸಂವಿಧಾನ.
ಸಂವಿಧಾನ ಎಂಬ ಹಗ್ಗದಿಂದ ಈ ದೇಶದ ನೂರ ನಲವತ್ತು ಕೋಟಿ ಜನರ ಬಹು ಸಂಸ್ಕೃತಿಯನ್ನ, ಬಹುಭಾಷೆಯನ್ನ, ಬಹು ಉಪಾಸನೆಯನ್ನ ಒಂದೇ ಹಗ್ಗದಲ್ಲಿ ಕಟ್ಟಿದ್ದೇನೆ. ಅದು ಸಂವಿಧಾನ ಎಂಬ ಹಗ್ಗ. ನೀವೇನಾದರೂ ಈ ದೇಶವನ್ನ ಜಾತಿ ಆಧಾರಿತ ಧರ್ಮಾಧಾರಿತ ದೇಶ ಮಾಡ್ಲಿಕ್ಕೆ ಹೊರಟ್ರೆ ಮತ್ತೆ ಈ ದೇಶ ಸಾವಿರ ವರ್ಷದ ಗುಲಾಮಗಿರಿಗೆ ಈ ದೇಶ ತಂದಿಟ್ಟು ಬಿಡ್ತೀರಿ. ನೋಡಿ ಎಂಥ ಮಾತನ್ನು ಹೇಳಿದ್ದಾರೆ ಸಂವಿಧಾನ ಸಭೆಯಲ್ಲಿ. ಮೂರನೇ ಮಾತು ಹೇಳ್ತಾರೆ, ಡೆಮಾಕ್ರಸಿ, ಪ್ರಜಾಪ್ರಭುತ್ವದಲ್ಲಿ ಏನಾದರೂ ವ್ಯಕ್ತಿಯ ಆರಾಧನೆ ಅಥವಾ ವ್ಯಕ್ತಿ ಪೂಜೆಯನ್ನು ಏನಾದರೂ ನೀವು ಮಾಡ್ಲಿಕ್ಕೆ ಹೊರಟ್ರೆ ಈ ದೇಶ ಮತ್ತೆ ಅಪಾಯಕ್ಕೆ ಸಿಕ್ಕಾಕೊಳ್ಳುತ್ತೆ. ಇವು ಮೂರು ಇವತ್ತು ನಡೀತಾ ಇದೆ. ಸಂವಿಧಾನ ವರ್ಸಸ್ ಮನುಸ್ಮೃತಿಯನ್ನು ಹಾಕೊಂಡಿದ್ದೀರಿ. ಎರಡು ಪರ್ಸೆಂಟ್ ಜನರಿಗೆ ಹತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದು ಯಾವ ಸಂವಿಧಾನ? ಯಾವ ಸಂವಿಧಾನದ ಅಡಿಯಲ್ಲಿ ಹತ್ತು ಪರ್ಸೆಂಟ್ ಬಂತು? ಒಂದು ಚರ್ಚೆ ಇಲ್ಲ, ಒಂದು ಆಯೋಗ ಇಲ್ಲ, ಒಂದು ವಿಚಾರ ಇಲ್ಲ, ಒಂದು ಅರ್ಜಿ ಕೊಟ್ಟಿಲ್ಲ. ಹೆಂಗ್ ಸಾಧ್ಯ ಆಯಿತು? ಹಾಗಾದ್ರೆ ನಾವು ನೀವು ಎಲ್ಲರೂ ಚರ್ಚೆ ಮಾಡಬೇಕಾದಂತ ಸಂವಿಧಾನ ಯಾವುದು? ಅದು ಎಷ್ಟು ಅಪಾಯದ ಅಂಚಲ್ಲಿದೆ? ಇದೆಲ್ಲದಕ್ಕೂ ಉತ್ತರ ಮತದಾರ, ಮತದಾರ.